ಕೇದಾರಲಿಂಗ ದರೆಪ್ಪ ಕುಂಬಾರ, ಮುಕ್ಕಂ, ಬಳಗಾನೂರ ತಾಲೂಕು, ಸಿಂದಗಿ, ಜಿಲ್ಲಾ ಬಿಜಾಪುರ್ ಇವರು ಲೋಕ ಕಲ್ಯಾಣಕ್ಕಾಗಿ 55 ಕೆಜಿ ಜೋಳವನ್ನ ಹೊಂದಿಕೊಂಡು ಆಯುಧ ಶ್ರೀ ರಾಮನ ಮಹಾಪ್ರಭು ಸನ್ನಿಧಿಗೆ ಪಾದಯಾತ್ರೆ ಮುಖಾಂತರ ಹೊರಟಿದ್ರು. ಕಲಬುರಗಿ ಜಿಲ್ಲೆಯ ಆಳಂದ ತಾಲೂಕಿನ ಸುಕ್ಷೇತ್ರ ಜಿಡ ಗ್ರಾಮದಲ್ಲಿ ಸುಕ್ಷೇತ್ರ ನವಕಲ್ಯಾಣ ಜಡಗ ಮಠದ ವತಿಯಿಂದ ಕೇದಾರಲಿಂಗ ತಂದೆ ದರಿಯಪ್ಪ ಕುಂಬಾರ್, ಮುಕ್ಕ, ಬಳಗಾನೂರ್ ತಾಲೂಕು, ಆಲಮೇಲ, ಜಿಲ್ಲಾ ಬಿಜಾಪುರ್ ಅವರ ತಂಡದವರಿಗೆ ಅದ್ದೂರಿಯಾಗಿ ಸನ್ಮಾನ ಮಾಡಲಾಗಿದೆ. ಸನ್ಮಾನ ಸ್ವೀಕರಿಸಿ ಕೇದಾರಲಿಂಗ ತಂದೆ ದರಪ್ಪ ಕುಂಬಾರ್ ನಮ್ಮ ವಾಹಿನಿ ಜೊತೆಗೆ ಮಾತನಾಡಿದರು. ಭಾರತ ದೇಶದ ಗೋರಕ್ಷೆಗಳ ಮತ್ತು ದೇಶದ ಅನ್ನ ಹಾಕುವ ರೈತರಿಗೋಸ್ಕರ, ದೇಶದ ಗಡಿ ಕಾಯುವ ಸೈನಿಕರಿಗೋಸ್ಕರ ಮತ್ತು ಭಾರತದ ಪ್ರಜೆಗಳಿಗೋಸ್ಕರ ನಾನು 55 ಕೆಜಿಯ ಜೋಳ ಹೊತ್ತಿಕೊಂಡು ಪಾದಯಾತ್ರೆ ಮುಖಾಂತರ ಶ್ರೀ ಆಯುಧ ಶ್ರೀರಾಮ ಮಹಾಪ್ರಭು ಅವರ ಪಾದಕ್ಕೆ ಅರ್ಪಣೆ ಮಾಡ್ತೀವಿ ಅಂತ ಹಾರಿಕೆ ಹೊತ್ತಿಕೊಂಡಿದ್ದೇನೆ ಎಂದಿದ್ದಾರೆ. ಈ ವೇಳೆಯಲ್ಲಿ ಶ್ರೀ ಅಭಿನವ ಶಿವಲಿಂಗ ಮಹಾಸ್ವಾಮಿಗಳು ಮಾದನ ಪರಗ ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ವಿವೇಕಾನಂದ ಕುಂಬಾರ್, ಅರವಿಂದ್ ಪ್ರದಾಳ್, ನೂರ್ಸಾಬ್ ನದಾಫ್, ಈರಯ್ಯ ಸ್ವಾಮಿ, ಶರಣು ಕಾಳಗಿ, ಶಾಂತಮಲ್ಲ ಪಾಟೀಲ್, ಸಿದ್ದಾರಾಮ್ ಸಕ್ಕರ್ಗಿ ಮತ್ತು ಗ್ರಾಮಸ್ಥರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. Prabhugouda, Satellite TV news, Aland.
ಏನ್ ಸಂಕಲ್ಪ? ಗೋರಕ್ಷಣೆಗಾಗಿ. ಗೋರಕ್ಷಣೆ ಇಲ್ಲ, ಆಯ್ತು, ಅದು ಬೇಕೈತಿ ಸಮಾಜಕ್ಕೆಲ್ಲ. ಅದನ್ನೇ ಎಲ್ಲ ರೈತರೆಲ್ಲ ಕಾಪಾಡ್ಬೇಕು. ಎಲ್ಲ ಮನೆಗೆ ಒಂದು ಎತ್ತ, ಒಂದು ಜೋಡಿ ಎತ್ತ, ಒಂದು ಆಕಳ ಎಲ್ಲ ಸಾಕಿದ್ರೆ ಎಲ್ಲ ಗೋರಕ್ಷಣೆ ಉಳಿತೈತಿ.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಗೋಮಾತೆ, ಜೈ ಗೋಮಾತೆ.